ಇವತ್ತು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಮೀಟಿಂಗ್ನಲ್ಲಿ ನಿನ್ನ ಮದುವೆ ಬಗ್ಗೆ ಮಾತು ಬಂತು. ಹೀಗೆ ರಿಷಿ ಫೋನಲ್ಲಿ ಹೇಳಿದ್ದು ಕೇಳ್ತಾ ಇದ್ದ ಇವನಿಗೆ ಒಂದು ನಿಮಿಷ ಗಾಬರಿ ಆಯ್ತು. ತಿರುಗಿ ರೋಶಿನಿಯನ್ನ ನೋಡ್ದ. ರೋಶಿನಿ ಆ ಮಂಚದ ಮೇಲೆ ಕೂತ್ಕೊಂಡು ಇವನು ಫೋನಲ್ಲಿ ಮಾತಾಡಿ ಮುಗಿಸಿ ಬರ್ತಾನೆ, ಅವನ ಜೊತೆಗೆ ಮಾತಾಡೋಣ ಅಂತ ಕಾಯ್ತಾ ಇದ್ದಾಳೆ. ರಿಷಿ ಮಾತಾಡಿ ಮುಗಿಸಿ ಕಾಲ್ ಕಟ್ ಮಾಡ್ದ. ಆರಿ ಕಾಲ್ ಕಟ್ ಮಾಡಿ ಯೋಚ್ಸೋಕ್ ಶುರು ಮಾಡ್ದ. ಇವಳನ್ನ ಮುಟ್ಟೋಕೆ ಮುಂಚೆಯಿಂದಾನು ನನ್ನ ಲೈಫ್ ಸ್ಟೈಲ್ ಬೇರೆ, ನನ್ನ ಗೋಲೇ ಬೇರೆ, ನನ್ನ ಸಮಸ್ಯೆಗಳು ಬೇರೆ, ಫ್ಯಾಮಿಲಿ ಗ್ರೂಪ್ನಲ್ಲಿ ನಾನು ಕೊಟ್ಟು ಬಂದಿರೋ ಕಮಿಟ್ಮೆಂಟೇ ಬೇರೆ. ಆದರೆ ಇವಾಗ ಇವಳಿಗೆ ನಾನು ಮಾಡಿರೋ ಸಮಸ್ಯೆ, ನನಗೆ ಕೆಲವು ಜವಾಬ್ದಾರಿಗಳಿವೆ. ಇದರಲ್ಲಿ ರೋಶಿನಿ ಕಡೆಯಿಂದ ಯಾವ ಮಿಸ್ಟೇಕ್ ಇಲ್ಲ. ನನಗೆ ಇವಳು ಇಷ್ಟ ಆಗಿದ್ದಾಳೆ. ಇವಳನ್ನ ಹೇಗಾದರೂ ಕನ್ವಿನ್ಸ್ ಮಾಡಿ ನನ್ನ ಜೀವನದೊಳಗೆ ಕರ್ಕೊಂಡು ಬರಬೇಕು. ಇದಾದ ಮೇಲೆ ಫ್ಯಾಮಿಲಿಯವ್ರಿಗೆ ಇವಳ ವಿಷಯ ಹೇಳಬೇಕು. ಇದಕ್ಕೂ ಮುಂಚೆ ನನ್ನನ್ನು ಕೊಲೆ ಮಾಡೋಕ್ಕೆ ಟ್ರೈ ಮಾಡ್ತಿರೋರು ಯಾರು, ಅದನ್ನ ಕಂಡುಹಿಡಿಬೇಕು. ಇದನ್ನೆಲ್ಲ ಅವನು ಯೋಚಿಸ್ತಾ ಇರ್ಬೇಕಾದ್ರೆ ರೋಶಿನಿ ಅವನ ಪಕ್ಕದಲ್ಲಿ ಬಂದು ನಿಂತು
ಏನ್ ಯೋಚನೆ ಮಾಡ್ತಿದ್ದೀರಾ?
ಅಂತ ಕೇಳಿದ್ಲು. ಅವನು ಏನೂ ಇಲ್ಲ ಅಂತ ಹೇಳಿ ಮತ್ತೆ ಏನನ್ನೂ ಯೋಚಿಸ್ತಾ ಇದ್ದಾನೆ. ಆ ಸಮಯದಲ್ಲಿ ರೋಶಿನಿ ಮೊಬೈಲ್ಗೆ ಒಂದು ಮೆಸೇಜ್ ಬಂತು. ಅವಳು ಅದನ್ನ ನೋಡಿದ್ಲು. ಅವನು ಕೂಡ ಆ ಮೆಸೇಜ್ ಏನು ಅಂತ ನೋಡೋದಕ್ಕೆ ಟ್ರೈ ಮಾಡ್ದ. ರೋಶಿನಿ ಮೆಸೇಜನ್ನ ಓದಿದ್ಲು.
ಆಫೀಸ್ ಒಂದ್ರಲ್ಲಿ ಕೆಲ್ಸ ಸಿಕ್ತು ಅಂತ ಹೇಳಿದ್ನಲ್ಲ
ಅಂತ ಹೇಳ್ತಾ ಇರ್ಬೇಕಾದ್ರೆ ಅವನು ಹೌದು ಅಂದ. ಅದಕ್ಕೆ ರೋಶಿನಿ,
ನಾಳೆ ಜಾಯಿನ್ ಆಗ್ಬೇಕು ಅಂತ ಹೇಳಿದ್ದಾರೆ.
ತಕ್ಷಣ ಅವನ ಮುಖ ಒಂದ್ ರೀತಿ ಬದಲಾಯಿತು. ಅದನ್ನ ರೋಶಿನಿ ಕೂಡ ಗಮನಿಸಿದ್ಲು.
ಯಾಕೊಂಥರ ಆದ್ರಿ
ಅಂತ ಕೇಳಿದ್ಲು. ಅವನು ಏನೂ ಇಲ್ಲ ಅಂತ ಹೇಳಿ ಮಂಚದ ಮೇಲೆ ಹೋಗಿ ಕೂತ. ಅದಕ್ಕೆ ರೋಶಿನಿ,
ನಾನು ಆಫೀಸ್ಗೆ ಜಾಯಿನ್ ಆಗ್ತೀನಿ ಅಂತ ಹೇಳಿದ ವಿಷಯ ನಿಮ್ಗೆ ಇಷ್ಟ ಆಗ್ಲಿಲ್ಲ ಅನ್ಸುತ್ತೆ.
ಹೀಗೆ ಅವಳು ಹೇಳಿದ ತಕ್ಷಣ ಮಂಚದ ಮೇಲೆ ಕೂತಿದ್ದ ಅವನು ಎದ್ದು ಆ ಕಡೆಗೆ ನಡೆದು ಹೋಗಿ, ಆ ರೀತಿ ಏನಿಲ್ಲ, ಪೂರ್ತಿ ದಿನ ನೀನು ಮನೆಯಲ್ಲಿರೋ ಬದಲು ಎಲ್ಲಾದರೂ ಹೋಗಿ ರಿಲ್ಯಾಕ್ಸ್ ಆಗಿ ಕೆಲಸ ಮಾಡ್ಕೊಂಡು ಬರೋದು ನನಗೆ ಯಾವುದೇ ಆಕ್ಷೇಪಣೆ ಇಲ್ಲ ಅಂದ. ತಕ್ಷಣ ರೋಶಿನಿ ಅವನ ಹತ್ರ ಸ್ವಲ್ಪ ಹಿಂಜರಿಕೆಯಿಂದ
ಆದ್ರೆ ನಿಮ್ ಮುಖ ಯಾಕೋ ಬದ್ಲಾಯ್ತು
ಅಂತ ಕೇಳಿದ್ಲು. ತಕ್ಷಣ ಅವನು ನೇರವಾಗಿ ರೋಶಿನಿ ಮುಖದ ಹತ್ರ ಬಂದು ಮಾಸ್ಕ್ ಹಾಕಿರೋ ಮುಖದೊಂದಿಗೆ ಅವಳನ್ನ ದಿಟ್ಟಿಸಿ ನೋಡಿ, ನನ್ನ ಮುಖ ಕಾಣ್ತಿಲ್ಲ ಅಂತ ಹೇಳಿದೆ. ಈ ಮಾಸ್ಕ್ನಲ್ಲಿ ನಾನು ಎಂಥವನಂತ ಗೆಸ್ ಮಾಡೋಕ್ಕಾಗ್ಲಿಲ್ಲ ಅಂತ ಹೇಳಿದೆ. ಹೀಗೆಲ್ಲ ಹೇಳ್ತಿದ್ದೆ ನಿನಗೆ ನನ್ನ ಮುಖ ಬದಲಾಗಿದ್ದು ಅಷ್ಟು ಕ್ಲಿಯರಾಗಿ ಗೊತ್ತಾಯ್ತಾ ಅಂತ ಕೇಳ್ದ. ಅದಕ್ಕೆ ರೋಶಿನಿ,
ನಾನಾದ್ರೂ ಪರವಾಗಿಲ್ಲ, ಮುಖ ಬದ್ಲಾಗಿದ್ದನ್ನ ಗೆಸ್ ಮಾಡ್ದೆ. ಆದ್ರೆ ನೀವು ನನ್ ಮನ್ಸಲ್ಲಿ ಅಂದ್ಕೊಂಡಿದ್ದನ್ನೆಲ್ಲ ಹೇಳ್ತೀರಲ್ಲ, ನಿಮ್ಗೆ ಹೇಗೆ ನನ್ ಮನ್ಸಲ್ಲಿ ಅಂದ್ಕೊಂಡಿರೋದೆಲ್ಲ ಗೊತ್ತಾಗುತ್ತೆ?
ಅಂತ ಕೇಳಿದ ರೋಶಿನಿಯನ್ನ ಆಶ್ಚರ್ಯದಿಂದ ನೋಡ್ದ. ಮತ್ತೆ ರೋಶಿನಿ,
ಯಾಕೆ ಏನು ಹೇಳ್ತಾ ಇಲ್ಲ?
ಅಂತ ಕೇಳಿದ್ಲು. ಅದಕ್ಕೆ ಅವನು ನಗ್ತಾ, ಮುಂಚೆ ಎಲ್ಲ ನಿನ್ನನ್ನ ಪ್ರಪಂಚ ಜ್ಞಾನ ಇಲ್ದಿರೋ ಹುಡುಗಿ ಅಂತ ಅಂದ್ಕೊಂಡಿದ್ದೆ, ಆದರೆ ದಿನೇ ದಿನೇ ಏನಾದರೂ ಇಂಟ್ರೆಸ್ಟಿಂಗ್ ಟಾಪಿಕ್ ಬಗ್ಗೆ ಮಾತಾಡಿ ಮಾತಾಡಿ ಪೂರ್ತಿ ಅಪ್ಡೇಟ್ ಆಗಿದ್ಯಾ ಅಂದ. ಅದಕ್ಕೆ ರೋಶಿಣಿ
ಮಾತ್ ಮಾರ್ಸ್ಬೇಡಿ. ನಾನ್ ಕೆಲ್ಸಕ್ ಹೋಗೋದು ನಿಮ್ಗಿಷ್ಟನಾ ಇಲ್ವಾ? ಉತ್ತರ ಏನಾದ್ರೂ ಪರವಾಗಿಲ್ಲ, ನೇರವಾಗಿ ಹೇಳಿ. ನಿಮ್ಗಿಷ್ಟ ಇಲ್ಲ ಅಂದ್ರೆ ನಾನ್ ಕೆಲ್ಸಕ್ ಹೋಗೋದೇ ಇಲ್ಲ. ನನ್ಗೆ ಈ ಕೆಲ್ಸನೇ ಬೇಡ.
ಹೀಗೆ ಅವಳು ಹೇಳಿದ್ದು ಅವನಿಗೆ ತುಂಬಾ ಇಷ್ಟ ಆಯ್ತು. ನನ್ನ ಕೆಳಗೆ ನೂರಾರು ಜನ ಕೆಲಸ ಮಾಡುವಾಗ ನನ್ನ ಮನ್ಸಿಗಿಷ್ಟ ಆಗಿರೋ ಇವಳು ಯಾಕೆ ಇನ್ನೊಂದು ಕಡೆ ಹೋಗಿ ಕೆಲಸ ಮಾಡಬೇಕು, ಹೀಗೆ ಕೇಳೋಣ ಅಂತ ಅಂದ್ಕೊಂಡ. ಅದೇನು ದೊಡ್ಡ ವಿಷಯ ಅಲ್ಲ, ಆದರೆ ಅವನಿಗೆ ಅವಳೇನಾದ್ರೂ ನನ್ನಿಷ್ಟ, ನಾನು ಹೋಗಿ ಕೆಲಸ ಮಾಡೋದು, ನಿಮ್ಗಿಷ್ಟ ಆದ್ರೇನು ಆಗ್ಲಿಲ್ಲ ಅಂದ್ರೇನು ಅಂತ ಹೇಳ್ಬಿಟ್ರೆ ಅಂತ ಯೋಚಿಸ್ದ. ಆದರೆ ಅವಳು ನಿಮ್ಗಿಷ್ಟ ಆಗ್ಲಿಲ್ಲ ಅಂದ್ರೆ ನಾನು ಕೆಲ್ಸಕ್ಕೆ ಹೋಗಲ್ಲ ಅಂತ ಹೇಳಿದ ಅವಳ ಧೈರ್ಯ ಅವನಿಗೆ ತುಂಬ ಅಂದ್ರೆ ತುಂಬ ಇಷ್ಟ ಆಯ್ತು. ಜೊತೆಗೆ ಅವಳ ಮೇಲೆ ಮರ್ಯಾದೆ ಕೂಡ ಹೆಚ್ಚಾಯ್ತು. ಅವಳಿಗೆ ಒಂದು ಕಂಪನಿಯನ್ನ ಓಪನ್ ಮಾಡಿಕೊಡೋಣ ಅಂತ ಕೂಡ ಯೋಚನೆ ಮಾಡ್ದ. ಆದರೆ ಅವನು ಇವಾಗಿರೋ ಪರಿಸ್ಥಿತಿಯಲ್ಲಿ ಈ ರೀತಿ ಅವಸರದ ನಿರ್ಧಾರಗಳನ್ನ ತಗೋಬಾರ್ದು. ನನ್ನ ಸಮಸ್ಯೆಗಳು ಬೇರೆಲ್ಲ ಗಜಿಬಿಜಿ ಎಲ್ಲ ಮುಗಿದ ಮೇಲೆ ಅವಳನ್ನ ನಮ್ಮ ಫ್ಯಾಮಿಲಿಗೆ ಪರಿಚಯ ಮಾಡಿಸಿ ಅವರೆಲ್ಲರೂ ಇವಳನ್ನ ಒಪ್ಪೋ ರೀತಿ ಮಾಡಿ ಆಮೇಲೆ ಇದನ್ನೆಲ್ಲ ಮಾಡೋಣ ಅಂತ ಅಂದ್ಕೊಂಡ. ಮೆಲ್ಲಗೆ ಅವಳ ಪಕ್ಕಕ್ಕೆ ಬಂದು ಅವಳ ತಲೆನ ಸವರಿ, ಅದು ಬೇರೇನೂ ಇಲ್ಲ, ನೀನು ಯಾವುದೋ ಹೆಸರು ಗೊತ್ತಿಲ್ಲದೆ ಇರೋ ಕಂಪ್ನಿಗೆ ಹೋಗಿ ಸಿಕ್ಕಾಕೊಳ್ಳೋದು ಬೇಡ ಅಂತ ಯೋಚನೆ ಮಾಡಿದೆ ಅಷ್ಟೇ ಅಂದ. ಅವಳು ಅವನನ್ನೇ ನೋಡಿದ್ಲು. ಮತ್ತೆ ಅವನು, ನೀನು ಕೆಲ್ಸಕ್ಕೆ ಹೋಗೋದ್ರಿಂದ ಏನೆಲ್ಲ ಉಪಯೋಗ ಇದೆ ಅನ್ನೋದನ್ನ ಆಮೇಲೆ ಯೋಚನೆ ಮಾಡಿದೆ, ನೀನು ಸ್ವಲ್ಪ ಮೆಂಟಲಿ ಫ್ರೀ ಆಗ್ತೀಯ, ಅದಕ್ಕೆ ಏನು ಮಾತಾಡಲಿಲ್ಲ ಅಂದ. ತಕ್ಷಣ ರೋಶಿಣಿ
ಅದೊಂದೇ ಅಲ್ಲ, ನಾಲ್ಕು ಜನರ ಜೊತೆಗ್ ಬೆರೆತಾಗ ನನಗೂ ಸ್ವಲ್ಪ ಧೈರ್ಯ, ಆತ್ಮವಿಶ್ವಾಸ ಜಾಸ್ತಿ ಆಗುತ್ತೆ. ಜೊತೆಗೆ ಬ್ಯಾಂಕ್ ಅಕೌಂಟ್ಗೆ ತಿಂಗಳು ತಿಂಗಳು ಸಂಬಳ ಬಿದ್ದಾಗ ಸೇವಿಂಗ್ಸ್ ಜಾಸ್ತಿ ಆಗುತ್ತೆ. ಆಮೇಲೆ ಅಮ್ಮನ್ನ, ಅನುನ ಇಲ್ಲಿಗೆ ಬೆಂಗಳೂರಿಗೆ ಕರ್ಕೊಂಡ್ ಬಂದ್ಬಿಡ್ತೀನಿ. ಹೀಗೆ ಸ್ವಲ್ಪ ಸ್ವಲ್ಪ ದುಡ್ಡು ಉಳಿಸಿ ನಿಮ್ಗೆ ಕೊಡ್ಬೇಕಾಗಿರೋ ಸಾಲನೂ ತೀರಿಸ್ಬಿಡ್ತೀನಿ.
ಹೀಗೆ ಹೇಳಿದ್ಲು. ಇದೆಲ್ಲವನ್ನ ಕೇಳಿ ಅವನು, ಓಹೋ ಇದೆಲ್ಲ ಪ್ಲಾನ್ ಇದೆಯಾ ನಿಂದು ಅಂತ ಮನ್ಸಲ್ಲೇ ಅಂದ್ಕೊಂಡ.
ನನ್ಗೆ ಬೇಕಾಗಿದ್ದಾಗ ದುಡ್ಡು ಕೊಟ್ಟು ಸಹಾಯ ಮಾಡಿರೋ ನಿಮ್ಗೆ ಆ ದುಡ್ಡನ್ನ ಕೊಟ್ಟು ನಿಮ್ ಸಾಲ ತೀರಿಸ್ಬೇಕು. ಅದಕ್ಕೋಸ್ಕರನೇ ಹೀಗೆ ಕೆಲ್ಸ ಹುಡುಕ್ದೆ.
ಹೀಗೆ ಅವಳು ಹೇಳಿದ ತಕ್ಷಣ ಅವನು ಅವಳ ಕೈಯನ್ನ ಕುಲ್ಕಿ, very good, all the best, ನಿನ್ನಿಷ್ಟದಂತೆ ಕೆಲಸಕ್ಕೆ ಹೋಗು, ದುಡ್ಡು ಸಂಪಾದನೆ ಮಾಡು, ನೀನ್ ಅಂದ್ಕೊಂಡಿದ್ದೆಲ್ಲ ಸಾಧಿಸು, ನೀನು ಸಾಧಿಸ್ತೀಯ, ಆ ಲಕ್ಷಣ ನಿನ್ ಕಣ್ಣಲ್ಲಿ ಕಾಣ್ತಿದೆ, you rocks, ನನ್ನ ಸಪೋರ್ಟ್ ನಿನಗೆ ಯಾವಾಗಲೂ ಇರುತ್ತೆ ಅಂತ ಹೇಳ್ದ. ಇದನ್ನ ಕೇಳಿದ ರೋಷಿಣಿಗೆ ಕಣ್ತುಂಬಿ ಬಂತು.
ಅವನನ್ನ ನೋಡಿದ್ಲು. ಅವನು ಇದನ್ನ ಗಮನಿಸಿ, ಏನಾಯ್ತು, ಯಾಕೆ ಕಣ್ಣೀರು ಹಾಕ್ತಾ ಇದ್ಯಾ ಅಂತ ಕೇಳ್ದ. ಅದಕ್ಕೆ ರೋಶಿನಿ ಕಣ್ಣೀರು ಒರೆಸ್ಕೊಂಡು
thanks
ಅಂತ ಹೇಳಿದ್ಲು. ಅದಕ್ಕವನು, ಈ thanks ಯಾಕೆ ಅಂತ ತಿಳ್ಕೊಬಹುದಾ ಅಂತ ಕೇಳ್ದ. ಆಗ ಅವಳು
ನನ್ಗೆ ನಿಮ್ಮಲ್ಲಿರೋ ಬಹಳ ವಿಷಯಗಳು ಇಷ್ಟ ಆಗಿದೆ
ಅಂತ ಹೇಳಿದ್ಲು. ಅದಕ್ಕವನು, ಏನಿಷ್ಟ ಆಗಿದೆ ಅಂತ ಕೇಳ್ದ. ಆಗ ಅವಳು
ಅದು ನನ್ ಬಗ್ಗೆ ಒಂದ್ ವಿಷಯ ಹೇಳ್ತೀನಿ. ಚಿಕ್ಕ ವಯಸ್ಸಿನಿಂದಲೂ ಯಾವ ಗಂಡ್ಸಿನ ಸಪೋರ್ಟ್ ಕೂಡ ಇಲ್ಲದೆ ಬೆಳ್ದಿರೋಳ್ ನಾನು. ಸ್ಕೂಲ್ ಓದೋವಾಗ ನಾನು ಮ್ಯಾಥ್ಸ್ನಲ್ಲಿ ನೂರಕ್ ನೂರ್ ಮಾರ್ಕ್ಸ್ ತಗೋತಿದ್ದೆ. ಆಸೆಯಿಂದ ಅಪ್ಪನ ಹತ್ರ ಬಂದು ಮಾರ್ಕ್ಸ್ ಕಾರ್ಡ್ನ ತೋರಿಸ್ತಿದ್ದೆ. ಆದ್ರೆ ಅವರು ಅದ್ರ ಬಗ್ಗೆ ಹೆಚ್ಚು ಗಮನ ಕೊಡ್ತಿರ್ಲಿಲ್ಲ. ನೂರಕ್ ನೂರ್ ತಗೊಂಡು ನಾನು ಫಸ್ಟ್ ಸ್ಟ್ಯಾಂಡರ್ಡ್ ಇಂದಾನು ನೂರಕ್ ನೂರ್ ತಗೋತಿದ್ದೆ ಅಂತ ಹೇಳೋರು. ಒಂದು ಅಪ್ರಿಸಿಯೇಷನ್ ಕೂಡ ಇರ್ತಿರ್ಲಿಲ್ಲ. ಆಮೇಲೆ ಫ್ಯಾಮಿಲಿಯಲ್ಲಿ ಬಹಳ ಹುಡುಗರು, ಜೊತೆಗೆ ಫ್ರೆಂಡ್ಸ್ ಆಗಿ ಬಂದ ಹುಡುಗರು ಯಾರೂ ಕೂಡ ನನಗೆ ಯಾವ ಸಪೋರ್ಟ್ನು ಮಾಡ್ಲಿಲ್ಲ. ಇತ್ತೀಚೆಗೆ ಲವ್ವರ್ ಆಗಿ ಬಂದ ರೋಹನ್ ಕೂಡ ಮೋಸ ಮಾಡಕ್ಕೆ ನೋಡಿದ್ನೇ ಹೊರತು ಸಪೋರ್ಟ್ ಮಾಡ್ಲಿಲ್ಲ. ಯಾವ ವಿಷಯದಲ್ಲೂ ಒಂದ್ ದಿನಕ್ಕೂ ನನ್ನ ಅಪ್ರಿಷಿಯೇಟ್ ಮಾಡ್ಲಿಲ್ಲ. ಆದ್ರೆ ನೀವು ನನ್ನ ಲೈಫಲ್ಲಿ ಬಂದಾಗಿಂದ ನನಗ್ ತುಂಬಾ ವಿಷಯಗಳಲ್ಲಿ ನಿಮ್ಮಿಂದ ಅಪ್ರಿಸಿಯೇಷನ್ ಬರ್ತಾ ಇದೆ. ಅದಕ್ಕೋಸ್ಕರನೇ thanks ಹೇಳ್ದೆ
ಅಂತ ಹೇಳಿದ್ಲು. ತಕ್ಷಣ ಅವನು ಬಂದು ಅವಳ ಕಣ್ಗಳನ್ನು ಒರೆಸಿ, ಇನ್ಮೇಲೆ ಈ ರೀತಿ ಕಣ್ಣೀರು ಹಾಕೋದು ಇರಲೇಬಾರ್ದು. ಹೌದು, ರೋಹನ್ ಇವಾಗೇನಾದ್ರೂ ಕಾಲ್ ಮಾಡ್ತಿದ್ದಾನಾ ಅಂತ ಕೇಳ್ದ. ತಕ್ಷಣ ಅವಳು ತಿರುಗಿ ನೋಡಿದ್ಲು. ಮುಖ ಸ್ವಲ್ಪ ಬದಲಾಯ್ತು
ಇಲ್ಲ, ಮಾಡ್ತಿಲ್ಲ
ಅಂದ್ಲು. ಅದಕ್ಕವನು, ಅದನ್ನ ನೀನು ಸಂತೋಷವಾಗಿ ಹೇಳಬೇಕು ಅಲ್ವಾ, ಯಾಕೆ ದುಃಖದಿಂದ ಹೇಳ್ತಾ ಇದ್ಯಾ ಅಂತ ಕೇಳ್ದ. ಅದಕ್ಕವಳು ನಗ್ತಾ
ಮನ್ಸಿಗೆ ಹತ್ರವಾಗಿರೋರು ನಮಗೆಷ್ಟೇ ದ್ರೋಹ ಮಾಡಿದ್ರು ಅವ್ರ ಮೇಲೆ ಒಂದು ಸಾಫ್ಟ್ ಕಾರ್ನರ್ ಇರುತ್ತಲ್ವಾ? ಬಹುಶಃ ಹೆಣ್ಮಕ್ಳ ಮನ್ಸು ಹೀಗೆ ಅನ್ಸುತ್ತೆ
ಅಂತ ಹೇಳಿದ್ಲು. ಅದಕ್ಕವನು, ಅವನಿಗೆ ಫೋನ್ ಮಾಡಿ ನಿನ್ನ ಹತ್ರ ಮಾತಾಡು ಅಂತ ಹೇಳ ಅಂತ ಕೇಳ್ದ. ತಕ್ಷಣ ಅವಳು
ಅಯ್ಯಯ್ಯೋ, ಅದೆಲ್ಲ ಬೇಡ. ನಿಮ್ ಲೆವೆಲೇನು ಅವನ್ ಲೆವೆಲೇನು? ಪ್ರೀತಿಸ್ದವಳನ್ನ ದುಡ್ಡುಗೋಸ್ಕರ ಮಾರ್ಕೊಳ್ಳೋ ಚೀಪ್ ಕ್ಯಾರೆಕ್ಟರ್ ಅವಂದು. ಜೀವನದಲ್ಲಿ ಅವನ ಮುಖ ನೋಡಲ್ಲ. ಈ ವಿಷಯದಲ್ಲಿ ನಿಮಗ್ thanks ಹೇಳ್ಬೇಕು
ಅಂತ ಹೇಳಿದ್ಲು. ಆಗ ಅವನು thanks ಯಾಕೆ ಅಂತ ಕೇಳ್ದ. ಆಗ ರೋಶಿನಿ,
ನಿಮ್ಮನ್ ಬಿಟ್ಟು ಬೇರೆ ಯಾರು ಅವನ್ ಮುಖವಾಡನ ಅಷ್ಟು ಸ್ಪಷ್ಟವಾಗಿ ತೆಗೆದು ಬಿಸಾಡೋಕ್ ಆಗ್ತಿರ್ಲಿಲ್ಲ.
ಅವಳು ಹೀಗೆ ಹೇಳ್ತಾ ಇರ್ಬೇಕಾದ್ರೇನೆ ಅವನಿಗೆ ಫೋನ್ ಬಂತು. ರಿಸೀವ್ ಮಾಡಿ, ಎಸ್ ರಿಷಿ ಹೊರಟೆ, ನಾನು ಹೆಲ್ಮೆಟ್ ಹಾಕೊಂಡು ಬರ್ತಾ ಇದ್ದೀನಿ, ಅವನಿಗೆ ಪಿಕಪ್ ಮಾಡೋಕೆ ಹೇಳು ಅಂತ ಹೇಳಿ ಫೋನ್ ಇಟ್ಟು, ನಾನು ಹೊರಡ್ತೀನಿ ರೋಶಿನಿ, ಇವತ್ತು ರಾತ್ರಿ ನಾನು ಬರಲ್ಲ, ಫೋನಲ್ಲೇ ಮಾತಾಡೋಣ ಸರಿನಾ ಅಂತ ಹೇಳ್ದ. ಅದಕ್ಕೆ ರೋಶಿನಿ
ಓಕೆ
ಅಂತ ಹೇಳಿದ್ದು. ಅವನು ಓಕೆ ಬಾಯ್ ಅಂತ ಹೊರಟ.
ರೋಶಿಣಿ ಹಾಗೇ ನಿಂತು ಅವನನ್ನೇ ನೋಡ್ತಾ ಇದ್ದಾಳೆ. ಮುಂದಿನ ಘಟ್ಟದಲ್ಲಿ ಸ್ವಾರಸ್ಯಕರವಾಗಿ ಏನಾಗಬಹುದು? ರೋಹನ್ ರೋಶಿಣಿನ ಭೇಟಿ ಆಗ್ತಾನ? ಅದನ್ನ ತಿಳ್ಕೊಳ್ಳೋಣ ಮುಂದಿನ ಭಾಗದಲ್ಲಿ.